ಈಗ ನಮಗೆ ನೀರಿಲ್ಲ, ನಮಗೆ 28% ಕೊರತೆ ಇದೆ. ಈಗ ನಿನ್ನೆ ಏನು ಆದೇಶ ಮಾಡಿದ್ದಾರೆ, ಆ ಆದೇಶದ ಪ್ರಕಾರ 1 TMC ನೀರನ್ನು ಪ್ರತಿದಿನ ಬಿಡಬೇಕು,
all party meeting ಇದೆಯಲ್ಲ,
20 TMC ನೀರು ಬಿಡಬೇಕು ಅಂತ ಹೇಳಿದ್ದಾರೆ.
ಇಲ್ಲ, ಈ ಕಡೆ ಕಡೆಯವರು.
20 TMC ನಮ್ಮ ಎಲ್ಲ ಜಲಾಶಯಗಳಲ್ಲಿ ಒಟ್ಟು ಇರೋದೇ 60 TMC ನೀರು. ಸೊ ಈಗ ಬರ್ತಾ ಇರ್ತಕ್ಕಂಥ ಮಳೆ ಮತ್ತು ನಮ್ಮಲ್ಲಿರ್ತಕ್ಕಂಥ ನೀರು, ನಮ್ಮಲ್ಲಿರ್ತಕ್ಕಂಥ ಕೊರತೆ,
ಬೇಸಾಯಕ್ಕೆ ತೊಂದರೆ ತೊಂದರೆ ಆಗ್ತದೆ.
ಬೇಸಾಯಕ್ಕೆ ನೀರು ಕೊಡಬೇಕಾಗಿದೆ. ಇವೆಲ್ಲ ಕಾರಣಗಳಿಂದ ಜುಲೈ ಎಂಡೋರಿಗೆ ನಾವು ನೀರು ಕೊಡೋಕ್ಕಾಗಲ್ಲ ಅಂತ ಹೇಳಿದ್ದೀವಿ. ನೀರಿನ ತೊಂದರೆ ಇದೆ ನಮಗೆ ಅಂತ ಹೇಳಿದ್ದೀವಿ. ಇಂಗ್ಲೀಷ್ನಲ್ಲಿ CWRC, Kaveri water regulatory committee, ಕನ್ನಡದಲ್ಲಿ
ಸೆಂಟ್ರಲ್
ಕಾವೇರಿ
ನೀರಾವರಿ ನೀರು ನೀರು
ನೀರಾವರಿ ನಿಯಂತ್ರಣ ಸಮಿತಿ ಕನ್ನಡದಲ್ಲಿ. ಅದರದ್ದು ಮೀಟಿಂಗ್ ನಡೀತು. ಆ ಮೀಟಿಂಗ್ನಲ್ಲಿ ನಮ್ಮ ಅಧಿಕಾರಿಗಳು ಭಾಗವಹಿಸಿದ್ರು. ಒಂದು ತೀರ್ಮಾನ ಮಾಡಿದ್ದಾರೆ. ಏನು ತೀರ್ಮಾನ ಮಾಡಿದ್ದಾರೆ ಅಂತಂದರೆ, ನಾವು ನಮ್ಮ ಪರಿಸ್ಥಿತಿಯನ್ನು ವಿವರಿಸಿದ್ರು ಕೂಡ ನಮಗೆ ಈ ವರ್ಷ ನಾರ್ಮಲ್ ಮಳೆ ಆಗ್ತದೆ, ಅದಕ್ಕಿಂತ ಸ್ವಲ್ಪ ಹೆಚ್ಚಾಗಿ ಆಗ್ಬೋದು ಅಂತಕ್ಕಂಥ ಹವಾಮಾನ ಮುನ್ಸೂಚನೆ ಹೇಳಿದರು ಕೂಡ ಇಲ್ಲಿವರೆಗೆ 28% ನೀರಿನ ಕೊರತೆ ಇದೆ ಅದು ರಿಸರ್ವಾಯರ್ಗಳಲ್ಲಿ. ಇದನ್ನು CWRC ಮುಂದೆ ಭಾಳ ಸ್ಪಷ್ಟವಾಗಿ ನಮ್ಮ ನಿಲುವನ್ನು ಹೇಳಿದ್ದೀವಿ. ಜೊತೆಗೆ ಯಾವುದೇ ತೀರ್ಮಾನ ಮಾಡೋಕ್ಕೂಡ್ದು, ನಮ್ಮಲ್ಲಿ ಈಗಾಗಲೇ ನೀರಿನ ಕೊರತೆ
ಜುಲೈ ಎಂಡ್ವರೆಗೂ
ಜುಲೈ ಎಂಡ್ವರೆಗೂ ಕೂಡ
ಸಿಚುಯೇಷನ್ ನೋಡ್ಕೊಂಡು.
ಸಿಚುಯೇಷನ್ ನೋಡ್ಕೊಂಡು ಆಮೇಲೆ ಅಲ್ಲಿವರೆಗೆ ವೆಯ್ಟ್ ಮಾಡಬೇಕು ಅಂತ ಹೇಳಿದ್ದೀವಿ. ಒಂದು
ಸಬ್ಮಿಷನ್.
ಸಬ್ಮಿಷನ್ ಕೂಡ ಮಾಡಿದ್ದೀವಿ. ಬಟ್ ಆದರೂ ಕಾವೇರಿ ರೆಗ್ಯುಲೇಟರಿ ಕಮಿಟಿಯವರು 12ನೇ ತಾರೀಕಿನಿಂದ ಪ್ರತಿದಿನ 1 TMC ನೀರನ್ನು ಬಿಡಬೇಕು ಅಂತ ಹೇಳಿದ್ದಾರೆ. ನಾವು ಈ ಆದೇಶದ ವಿರುದ್ಧವಾಗಿ ಸರ್ಕಾರ ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಮುಂದೆ ಅಪೀಲ್ ಹಾಕಬೇಕು ಅಂತಕ್ಕಂಥದ್ದು ಇವತ್ತು ಚರ್ಚೆನಲ್ಲಿ
ಒಂದು ವಿಚಾರ.
ಬಂದಿರತಕ್ಕಂಥ ಅಭಿಪ್ರಾಯ. ಇವತ್ತು mandya ದ ಜಿಲ್ಲಾ ಮಂತ್ರಿಗಳು, Mysore ಇನ ಜಿಲ್ಲಾ ಮಂತ್ರಿಗಳು ಮತ್ತು ಜಲಸಂಪನ್ಮೂಲ ಸಚಿವರು, ಡೆಪ್ಟಿ ಚೀಫ್ ಮಿನಿಸ್ಟ್ರು, ನಾನು ಮತ್ತು KH ಮುನಿಯಪ್ಪನವರು, ರಾಜಣ್ಣವರು, ಬೈರತಿ ಸುರೇಶ್ ಅವರು, ನಾವೆಲ್ಲರೂ ಕೂಡ ಭಾಗವಹಿಸಿದ್ದೆವು. ಅದರಿಂದ ನಾವು ಅಪೀಲ್ ಹಾಕಬೇಕು, ನೀರು ಬಿಡೋಕ್ಕಾಗಲ್ಲ ಅಂತಕ್ಕಂಥ ನಿಲುವನ್ನು ತಗೊಂಡಿದ್ದೀವಿ.
ಇನ್ ಮೀನ್ ವೇಲ್ ಭಾನುವಾರ
ಆಮೇಲೆ ಇದು ಒಂದು ತೀರ್ಮಾನ. ಎರಡನೇ ತೀರ್ಮಾನ, all party meeting ನ್ನು ಕರಿಬೇಕು. ಅದು 14ನೇ ತಾರೀಕು 4 ಗಂಟೆಗೆ ಕರಿಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಯಾಕಂದರೆ ಇವತ್ತಿನವರೆಗೆ ಕರ್ನಾಟಕದ ನೀರಿನ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಎಲ್ಲ ಪಕ್ಷದವರು ಕೂಡ ಒಟ್ಟಾಗಿ ತೀರ್ಮಾನಗಳನ್ನು ತಗೊಂಡಿದ್ದೀವಿ. ಅದಕ್ಕೋಸ್ಕರ ಆಲ್ ಪಾರ್ಟಿ ಮೀಟಿಂಗನ್ನು ನಮ್ಮ dk shivakumar ಅವರು ಅವತ್ತು ಕರೀತಾ ಇದ್ದಾರೆ.
14,
ನಾನು ಕೂಡ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ.
4 ಗಂಟೆ.
ಭಾನುವಾರ 4 ಗಂಟೆ, ಸಾಯಂಕಾಲ 4 ಗಂಟೆ, 14/7/2024.
14ನೇ ತಾರೀಕು ಭಾನುವಾರ.
ಮತ್ತು ಅದರ ಕೇಂದ್ರದ ಮಂತ್ರಿಗಳನ್ನು ಕೂಡ ಕರೀತಾ ಇದ್ದೀವಿ.
ಆ ಏರಿಯಾದ ಲೋಕಸಭಾ ಸದಸ್ಯರು, ಶಾಸಕರು.
ಮತ್ತು ಆ ಭಾಗದ ಲೋಕಸಭಾ ಸದಸ್ಯರುಗಳು, Kaveri ಬೇಸಿನ್ನ ಲೋಕಸಭಾ ಸದಸ್ಯರುಗಳು, ರಾಜ್ಯಸಭಾ ಸದಸ್ಯರುಗಳು
Kaveri basin.
ಶಾಸಕರು.
ಮತ್ತು ಶಾಸಕರುಗಳು.
ಶಾಸಕರೇನು ಬೇಡ.
ಇರಲಿ
ಇಲ್ಲಿ
ಇರಲಿ ಬಿಡಿ ಅಂತ.
ಶಾಸಕರುಗಳು ಅವ್ರನ್ನೂ ಕರಿತೀವಿ. ಸೊ ಒಟ್ಟಾರೆಯಾಗಿ ಎಲ್ಲರನ್ನು ವಿಶ್ವಾಸ ತಗೊಂಡು ಮುಂದಿನ ಹೆಜ್ಜೆ ಸರ್ಕಾರ ಏನಿಡಬೇಕು ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡ್ತೀವಿ.